ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನೋಡಿ ಸ್ನೇಹಿತರೆ, ಏನಿಲ್ಲ, ಒಂದು ಅಪ್ಡೇಟ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನಂದಿ ಟೊಯೋಟಾದಲ್ಲಿ ಒಂದು ಇನೋವಾ ಕ್ರಿಸ್ಟಾ ಬಿಟ್ಟಿದ್ವಿ. ಸೊ ಒಂದು ಟೆನ್ ಡೇಸ್ ಆಯಿತು. ಚೈನ್ ಕಿಟ್ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ಚೈನ್ ಕಿಟ್ ಸೌಂಡ್ ಬರ್ತಾಯಿತ್ತು, ಅದಕ್ಕೋಸ್ಕರ. ಸೊ ವಾರಂಟಿ ಇದೆ, ಸೊ ಒನ್ ಲ್ಯಾಕ್ ವಾರಂಟಿ ಇದೆಯಲ್ಲ, ಅದಕ್ಕೋಸ್ಕರ ಬಿಟ್ಟಿದ್ದು ಶೋರೂಮ್ಗೆ. ಬಿಟ್ಟು ಒಂದು ಟೆನ್ ಡೇಸ್ ಆಗಿದೆ, ಇವತ್ತಿಗೂ ರೆಡಿ ಆಗಿಲ್ಲ. ಸೊ ಇದ್ರದ್ದು ಐಟಮ್ ಚೈನ್ ಕಿಟ್ ಎಲ್ಲ ಬಂದೈತೆ, ಬಂದು ಒಂದು ತ್ರೀ ಡೇಸ್ ಆಯಿತು. ಚೈನ್ ಕಿಟ್ ಎಲ್ಲ ಬಂದಿದೆ, ವಾರಂಟಿಯಿಂದ ಬಂದೈತೆ. ಸೊ ಇನ್ನೂ ವರ್ಕೇ ಮಾಡಿಲ್ಲ. ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ, ಇವತ್ತು ಮಧ್ಯಾಹ್ನ ಮಾಡ್ತೀನಿ ಅಂದ್ಬಿಟ್ಟು ಸುಮ್ಮನೆ ಹಿಂಗೆ ಕತೆಗಳು ಹೇಳ್ಕೊಂಡು ಬರ್ತಾವ್ರೆ. ಇವತ್ತು ಹೇಳ್ತಾರೆ, ನಾಳೆ ಕೊಡ್ತೀನಿ ಅಂತ ಹೇಳಿದ್ದ ಇವತ್ತು. ಮತ್ತು ಇವಾಗ ಒಂದು ಐದು ನಿಮಿಷ ಹೋಗಿ ಕೇಳಿದ್ದಕ್ಕೆ ಸೊ ಬುಧವಾರ ಬನ್ನಿ ಅಂತ ಹೇಳ್ತಾವ್ರೆ. ನೋಡಿ ಸ್ನೇಹಿತರೆ, ಆ ಥರ ಯಾಮಾರಿಸ್ತಾರೆ ಅಂದರೆ ನಂದಿ ಟೊಯೋಟಾದವರು ಭಾರಿ ಸುಳ್ಳು ಹೇಳ್ಕೊಂಡು ಭಾರಿ ಮೋಸ ಸ್ನೇಹಿತರೆ. ದಯಮಾಡಿ ಬಿಡೋಕ್ಕೆ ಹೋಗಬೇಡಿ. ಭಾರಿ ಫ್ರಾಡು ನಂದಿ ಟೊಯೋಟಾದವರು. ಫ್ರಾಡ್ ಅಂದರೆ ಫ್ರಾಡು. ಸುಮ್ಮನೆ ಕೆಲಸ ಮಾಡಲ್ಲ, ಸುಮ್ಮನೆ ಟೈಮ್ ಪಾಸು ಅಷ್ಟೇ. ಗಾಡಿಗಳು ಇಷ್ಟು ದಿನ ಮಾಡ್ಕೊಂಡ್ರೆ ಇ ಎಮ್ ಐ ಕಟ್ಟೋದು ಹೆಂಗೆ ಹೇಳಿ? ಒಂದು ಸಂಸಾರ ಹೆಂಗೆ ಸಾಗಿಸ್ತಾರೆ ಹೇಳಿ? ಇ ಎಮ್ ಐ, ಟ್ಯಾಕ್ಸು ಅವೆಲ್ಲ ಹೆಂಗೆ ಕಟ್ತಾರೆ? ಫ್ರಾಡು ಸ್ನೇಹಿತರೆ, ನಂದಿ ಟೊಯೋಟಾದವರ ಫ್ರಾಡು. Thank you.